ಎಲ್ಲರಿಗೂ ಕುಟುಂಬದ ನಮ್ಮ ಕುಟುಂಬದ ಜೊತೆ ಇರುವಂಥ ನಮ್ಮ ಎಲ್ಲ ಬಾಂಧವರಿಗೆ ಹಾಗೂ ಸರ್ವರಿಗೂ ನಮಸ್ಕಾರ. ಈಗ ತಾನೇ ಈ ಲೋಕಾರ್ಪಣೆ, ನನ್ನ ಪುಸ್ತಕದ ಲೋಕಾರ್ಪಣೆ ಕಾರ್ಯಕ್ರಮಕ್ಕೆ ಶುಭಾರಂಭವನ್ನು ಕೊಟ್ಟಾಳ ನನ್ನ ಮೊಮ್ಮಗಳು ಚಿರಂಜೀವಿ ಕೃತಾಂಶ. ಅವಳಿಗೂ ವಂದನೆ ಹಾಗೂ ಶುಭಾಶೀರ್ವಾದ. ರಾಷ್ಟ್ರಕವಿ ಕುವೆಂಪುರವರ ಮಹಾಕಾವ್ಯ ಶ್ರೀರಾಮಾಯಣ ದರ್ಶನ. ಈಗ ನಾನು ಬರೆದಿರೋದು ಇದರ ಐದನೇ ಕೃತಿ. ಈ ಐದನೇ ಕೃತಿ ಯಾವುದು ಅಂದರೆ ಕವಿಕ್ರತು ದರ್ಶನ ಅಂಥೇಳಿ ಇದರ ಶಿರೋನಾಮೆ. ಆ ಮಹಾಕಾವ್ಯದೊಳಗೆ ಐವತ್ತೆರಡು ಸಂಚಿಕೆಗಳವ. ಅದರೊಳಗೆ ಇದು ಮೊದಲನೇ ಸಂಚಿಕೆ, ಕಾವ್ಯ ರೂಪದ ಮೊದಲನೇ ಸಂಚಿಕೆ ಅದ. ಇದರೊಳಗೆ ಏನಿದೆ ಅಂತಂದ್ರೆ ಅದು ಪೂರ್ಣ ಅವರು ಏನು ಮಾಡಿದ್ದಾರೆ ಅಂತಂದರೆ ಐವತ್ತೆರಡು ಸಂಚಿಕೆ ಇಪ್ಪತ್ತ್ನಾಲ್ಕು ಸಾವಿರ ಸಾಲುಗಳನ್ನು ಬರೆದಾರೆ. ಇದರಲ್ಲಿ ಸುಮಾರು ಏಳೂವರೆ ನೂರು ಸಾಲುಗಳು ಅಷ್ಟೇ ಇದೆ. ಇಡೀ ಈ ಮಹಾಕಾವ್ಯವನ್ನು ಅವರು ತಮ್ಮ ಪರಮಗುರು ಶ್ರೀ ವೆಂಕಣ್ಣಯ್ಯನವರಿಗೆ ಅರ್ಪಿಸಿದ್ದಾರೆ. ಆ ವೆಂಕಣ್ಣಯ್ಯವರಿಗೆ ಇವತ್ತಿಗೂ ಅವರಿಗೆ ಸಾಹಿತಿಗಳ ಸಾಹಿತಿ, ದೇವತಾ ಮನುಷ್ಯ ಅಂಥೇಳಿ ಅವರನ್ನು ಕರೀತಾರೆ, ಅವರಿಗೆ ಅರ್ಪಿಸಿದ್ದಾರೆ. ಇದರೊಳಗೆ ಏನಿದೆ ಈ ಕೃತಿಯೊಳಗೆ ಅಂತಂದ್ರೆ ಸುಮಾರು ನನ್ನ ಈ ಕೃತಿ ಮೂರು ನೂರ ನಲವತ್ತರಿಂದ ಐವತ್ತು ಪುಟಗಳಷ್ಟು ದೊಡ್ಡ ಕೃತಿ ಇದು. ಇದರೊಳಗೆ ಏನಿದೆ ಅಂತಂದರೆ ಆ ವೆಂಕಣ್ಣಯ್ಯವರು ಶ್ರೀ ರಾಷ್ಟ್ರಕವಿ ಕುವೆಂಪುರ ಪರಮಗುರುಗಳು ಅವರಿಗೆ ಅರ್ಪಣೆ ಮಾಡಿದ್ದಾರೆ ಅದನ್ನು, ಮಹಾಕಾವ್ಯವನ್ನು. ಆ ಅವರ ಜೀವನ ದರ್ಶನ, ಶ್ರೀ ಕುವೆಂಪು ಅವರ ಜೀವನ ದರ್ಶನ. ಮುಂದೆ ಏನು ಮಾಡ್ತಾ ಇದ್ದೇನೆಂದರೆ ಈ ಗದ್ಯಾನುವಾದ. ಗದ್ಯಾನುವಾದವನ್ನು ಯಾರು ಮಾಡಿದ್ದಾರೆ? ಶ್ರೀ ನೀ ರಾಜಶೇಖರನಂಥ ಮಹನೀಯರು. ಅವರು ಶ್ರೀ ನಿಜಲಿಂಗಪ್ಪನವರ ಎರಡನೇ ಅವರ ಸುಪುತ್ರ. ಅವರು ಗದ್ಯಾನುವಾದ ಮಾಡಿದ್ದಾರೆ. ಅದು ಅದರದ ಅವುಗಳ ಸಾಲುಗಳು ಇದರಲ್ಲಿವೆ. ಅದರಂತೆ ಮೂರು ಅನುವಾದಗಳು, ಇಂಗ್ಲೀಷ್ ಅನುವಾದ ಶ್ರೀ ಪುಣೇಕರ್ ಅವರು ಮಾಡಿದಂಥ ಇಂಗ್ಲೀಷ್ ಅನುವಾದ, ಶ್ರೀಮತಿ ಸರೋಜಿನಿ ಮಹಿಷಿಯವರು ಮಾಡಿದಂತಹ ಹಿಂದಿ ಅನುವಾದ ಹಾಗೂ Shri C professor C G ಪುರುಷೋತ್ತಮರು ಮಾಡಿದಂಥ ಸಂಸ್ಕೃತ ಅನುವಾದ. ಅಂದರೆ ಮೂಲದೊಡನೆ ಅವೆಲ್ಲ ಈ ಸಮಾನಾಂತರವಾಗಿ ಅವನ್ನ ಇಟ್ಟಿದ್ದೇನೆ. ಅವರೆಲ್ಲರ ಜೀವನ ಚರಿತ್ರೆಯನ್ನು ಸಹಿತ ಕೊಟ್ಟಿದ್ದೇನೆ. ಒಂದು ಆಲ್ಮೋಸ್ಟ್ ಇದಕ್ಕಾಗಿ ನನಗೆ ಅಪೂರ್ವ ರೀತಿಯನ್ನು ಸಹಾಯ ಮಾಡಿದಂಥವರು ಅವರ ಸಂಬಂಧಿಕರೇ. ಉದಾಹರಣೆಗೆ ಅಂತರ್ಜಾಲದಿಂದ ಕುವೆಂಪು ಅವ್ರದ್ದು ಸಾಕಷ್ಟು ಪುಸ್ತಕಗಳಿಂದ ಪಡೆದೇನೆ.
ಅದರಂತೆ ವೆಂಕಣ್ಣಯ್ಯವರದನ್ನು ಪಡೆದೇನೆ. ಇನ್ನು ಪುಣೇಕರ್ ಅವರದು ಅವರು ಸ್ವತಃ ಅವರ ಸುಪುತ್ರಿ ಸ್ನೇಹಾ ಜೋಶಿ ಅವರು ಅವರು ಕೊಟ್ಟಂಥ ಗ್ರಂಥಗಳಿಂದ ಅವರ ಬಗ್ಗೆ ವಿಶೇಷ ತಿಳ್ಕೊಂಡೇನೆ. ಇನ್ನು ಸರೋಜಿನಿ ಮಹಿಷಿ ಅವರದ್ದು ಅಂತರ್ಜಾಲದಿಂದ ಹಾಗೂ ಅವರ ತಮ್ಮ ಅವರ ತಮ್ಮ ಅವರ ಮಹಿಷಿ ಅವರು ಅವರಿಂದ ಪಡೆದಿದ್ದೇನೆ. ಆಮೇಲೆ ಇನ್ನು ಪ್ರೊಫೆಸರ್ ದೇವಕಿ ಸಂಸ್ಕೃತ ಪ್ರೊಫೆಸರ್ ಅವರು, ನಿವೃತ್ತ ಸಂಸ್ಕೃತ ಪ್ರೊಫೆಸರ್ ಅವರು, ಅವರು ಕೊಟ್ಟಂಥ ಪುಟ್ಟನ ಛಲ ಕೊಟ್ಟ ಫಲ ಅಂತವ್ರ ಆತ್ಮಕಥನ ಪ್ರೊಫೆಸರ್ ಸಿ ಜಿ ಪುರುಷೋತ್ತಮರದು, ಅವರಿಂದ ಪಡೆದು ಅವರೆಲ್ಲರ ಜೀವನ ಚರಿತ್ರೆಗಳನ್ನು ಇಲ್ಲಿ ಹಾಕಿ ಒಟ್ಟಾರೆ ಇದು ಅದ್ಭುತವಾದಂಥ ಒಂದು ಬರಹ. ನಾನು ಈ ಬರಹದ ಪ್ರತಿಯನ್ನು ಪಿ ಡಿ ಎಫ್ ರೂಪದನ್ನು ಕುವೆಂಪು ಪ್ರತಿಷ್ಠಾನಕ್ಕೆ ಕಳಿಸಿದಾಗ ಶ್ರೀ ಕಡಿದಾಳ ಪ್ರಸ ಕಡಿದಾಳ ಪ್ರಕಾಶರು ಅವರು ಇಪ್ಪತ್ತೈದು ವರ್ಷಗಳಿಂದ ಕುವೆಂಪು ಪ್ರತಿಷ್ಠಾನವನ್ನು ಅಪರೂಪದ ನಿಷ್ಠೆಯಿಂದ ಕಟ್ಟಿ ಬೆಳೆಸ್ಯಾರ. ಅವರು ಭಾಳ ಮೆಚ್ಚಿಕೊಂಡ್ರಿ ಪುಸ್ತಕ. ಅದರಂತೆ ಕುವೆಂಪು ಅವರ ಅನನ್ಯ ಸಾಧಕರು, ಅನನ್ಯ ಅಭ್ಯಾಸಿಗಳಾದಂತಹ ಶ್ರೀ ಸತ್ಯನಾರಾಯಣ ರಂಕ ಇದನ್ನು ಒಂದು ಅದ್ಭುತವಾದ ಆಕರ ಗ್ರಂಥ ಅಂತ ಹೇಳಿಬಿಟ್ಟಿದ್ದಾರೆ. ಈಗ ನನ್ನ ಈ ಕಾರ್ಯವನ್ನು ನನ್ನ ಕುಟುಂಬದ ಸಮಸ್ತರು ಬಹಳ ಪ್ರೋತ್ಸಾಹಿಸಿದರು. ನನ್ನ ಬರವಣಿಗೆಯನ್ನು ಸುಮಾರು ಒಂದು ಆರೇಳು ವರ್ಷಗಳ ಒಂದು ಸಾಧನೆಯ ಫಲ. ಇನ್ನು ಈ ನನ್ನ ಇದನ್ನು ನನ್ನ ಸ್ನೇಹಿತರಾದಂಥ ಶ್ರೀ ನಾಗೇಶ್ ಜೋಶಿ ಅವರು ಪ್ರೋತ್ಸಾಹ ಕೊಡ್ತಾನೆ ಕೊಡ್ತಾನೆ ಇದ್ದು ಇದು ಕಾರ್ಯ ಪೂರ್ಣ ಮುಗಿಯೋ ತನಕ ಅವರು ನನಗೆ ಪ್ರೋತ್ಸಾಹ ಕೊಟ್ಟರು. ನನ್ನ ಡಿ ಟಿ ಪಿ ಕೆಲಸವನ್ನು ಅವರು ನಾಗರಾಜ್ ಅವರಲ್ಲಿ ಮೆಜೆಸ್ಟಿಕ್ನಾಗಿರ್ತಾರೆ, ಸ್ಪೀಡ್ ಪೋಸ್ಟ್ ಮುಖಾಂತರ, ಇಮೇಲ್ ಮುಖಾಂತರ ನಾವೇನು ಮಾಡ್ತೀವೋ ಅದನ್ನು ಉತ್ತಮವಾಗಿ ಡಿ ಟಿ ಪಿ ಮಾಡಿಕೊಟ್ರು. ಮತ್ತು ನಮ್ಮ ಶ್ರೀ ವಂಶೀಯ ಪ್ರಕಾಶನ ಅವರು ಶ್ರೀ ಪ್ರಕಾಶ್ ಅವರು ಇದನ್ನು ಮುದ್ರಣ ಮಾಡಲಿಕ್ಕೆ ಪ್ರಕಾಶನ ಪ್ರಕಾಶನ ಮಾಡಲಿಕ್ಕೆ ಪ್ರಕಾಶನ ಮಾಡಿದ್ದಾರೆ. ಅವರು ಸಾಕಷ್ಟು ಓಡಾಡಿ ಇದರ ಪ್ರಕಾಶನ ಸೇವೆಯನ್ನು ಮಾಡಿದ್ದಾರೆ. ಈ ಈ ಇದನ್ನು ರಾಜಾಜಿನಗರದ ರಜನದಲ್ಲಿ ಇರುವಂಥ ಆ ಒಂದು ಒಂದು ಪ್ರಿಂಟಿಂಗ್ ಪ್ರೆಸ್, ಅದು ಪ್ರಿಂಟ್ ಕಾಫ್ ಸೊಲ್ಯೂಷನ್ ಅವರು ಚೆನ್ನಾಗಿ ಪ್ರಿಂಟ್ ಮಾಡಿದ್ದಾರೆ. ಆ ಪುಸ್ತಕ ಈಗ ಲೋಕಾರ್ಪಣೆ ಆಗ್ತಾ ಇದೆ. ಅದ್ಭುತ ಅದ್ಭುತವಾದ ಪುಸ್ತಕ ಇದು. ನಿಜವಾಗಲೂ ಕನ್ನಡದ ಆ ಮಹಾಕಾವ್ಯ, ಶ್ರೀ ಕುವೆಂಪು ಅವರ ಮಹಾಕಾವ್ಯ, ಆದಿಕವಿ ವಾಲ್ಮೀಕಿಯವರ ಆಶೀರ್ವಾದ ಇದರಲ್ಲಿದೆ. ಆಮೇಲೆ ಪುತ್ರ ಕಾಮೇಷ್ಟಿ ಯಜ್ಞದ ವಿವರಣೆ ಇದೆ. ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ ಜನರ ಇದೆ, ಅವರ ಬಾಲ ಲೀಲೆಗಳಿವೆ. ಇವೆಲ್ಲ ನಿರೂಪಣೆಯನ್ನು ಅದ್ಭುತವಾದ ಗದ್ಯಾನುವಾ ಭಾಷಾನುವಾದಗಳೊಂದಿಗೆ ಎಲ್ಲರೂ ಓದಿ ಸಂತೋಷಿಸಬಹುದು. ಕನ್ನಡಿಗರೆಲ್ಲರೂ ಇದನ್ನು ಓದ್ತಾರೆ, ಕಾವ್ಯಾಸಕ್ತರು ಓದ್ತಾರೆ ಅಂತ ಹೇಳಲಿಕ್ಕೆ ಓದಬೇಕು ಅಂತ ಒಂದು ಅಪೂರ್ವವಾದ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ನಮಸ್ಕಾರ. ಈಗ ಈ ಪುಸ್ತಕದ ಲೋಕಾರ್ಪಣೆಯನ್ನು ಮಾಡ್ತಾ ಇದ್ದೇನೆ.
ನಿನಗೂ ಕೊಡ್ತದೆ, ಎಲ್ಲ ಕೊಡ್ತದೆ. ಹಿಂಗೆ ಇನ್ನೊಂದೆರಡು ಸರಿ. ಈ ಪುಸ್ತಕದ ಮುಖಪುಟ ಇದು. ಈ ಪುಸ್ತಕದ ಮುಖಪುಟದಲ್ಲಿ ಆ ಮಕ್ಕಳು, ಬಾಲರು, ಬಾಲಕರೆಲ್ಲರೂ ಅವರು ದಶರಥನ ತೊಡೆ ಮೇಲೆ ಕೂತಾರ, ರಾಮ ಓಡಿ ಹೊಂಟಾನ. ಅಪೂರ್ವವಾದಂತಹ ಚಿತ್ರಣ. ಹಿಂದುಗಡೆ ಹಿಂದೆ ಅವರು ಶ್ರೀ ವೆಂಕಣ್ಣಯ್ಯ, ಕುವೆಂಪು ಹಾಗೂ ರಾಜಶೇಖರ್ ಅವರು, ಪುಣೇಕರ್ ಅವರು, ಆಮೇಲೆ ಸರೋಜಿನಿ ಮಹಿಷಿ ಅವರು ಹಾಗೂ ನಮ್ಮ ಪುರುಷೋತ್ತಮರವರ ಚಿತ್ರಗಳನ್ನು ಕೊಟ್ಟಿದ್ದೇನೆ. ಒಳಗಡೆ ಸಹಿತ ಸಾಕಷ್ಟು ವಿಶಾಲವಾದಂಥ ಚಿತ್ರಗಳು ನಮಗೆ ಸಿಗ್ತಾವೆ. ಕೆಳಗಡೆ ನನ್ನದೊಂದು ನಿವೇದನೆಯ ಮೂಲಕ ನನ್ನದು ಒಂದು ಸಣ್ಣ ಚಿತ್ರ ಉಂಟು. ಎಲ್ಲರಿಗೂ ನನಗೆಷ್ಟು ಸಂತೋಷ ಆಗದ. ಈ ಪುಸ್ತಕ ಒಂದು ಆರು ಏಳು ವರ್ಷಗಳಿಂದ ಪ್ಲ್ಯಾನ್ ಮಾಡಿದ್ದೆ ಬರಿಬೇಕಂತ ಹೇಳಿ, ಅದು ಇವಾಗ ಮುಕ್ತಾಯ ಆಗಿ ಪ್ರಿಂಟ್ ಆಯಿತು. ಅದನ್ನು ಕೇಳಲಿಕ್ಕೆ ನನಗೆ ಭಾಳ ಸಂತೋಷ ಆಗದ. ಎಲ್ಲರಿಗೂ ನನಗೆ ಈ ಪುಸ್ತಕದ ಲೋಕಾರ್ಪಣೆ ಮಾಡಲಿಕ್ಕೆ ನನ್ನನ್ನು ಈಗ ನಮ್ಮ ಹೇ ನಮ್ಮ ಮಗಳು ಅವರ ಮಾವನವರಾದಂಥ ಶ್ರೀ ಆರ್ ಆರ್ ಪಾಟೀಲರು, ನಮ್ಮ ಅಳಿಯರಾದಂಥ ಶ್ರೀ ಸಂದೀಪ್ ಪಾಟೀಲರು, ಅವ್ರ ಮಗಳು ಶ್ರೇಯಾ, ನನ್ನ ಮೊಮ್ಮಕ್ಕಳು, ನನ್ನ ಮಗ, ನಮ್ಮ ಸೊಸೆ, ನಮ್ಮ ಮನೆಯವರು ಎಲ್ಲರೂ ಅಪೂರ್ವ ರೀತಿಯಿಂದ ಸಹಕಾರ ಕೊಟ್ಟಾರ. ಅವರಿಗೆಲ್ಲ ನಾನು ವಂದನೆಯನ್ನು ಅರ್ಪಿಸ್ತೇನೆ. ಮತ್ತು ಕನ್ನಡಿಗರೆಲ್ಲರೂ ಈ ಪುಸ್ತಕವನ್ನು ಮೆಚ್ತೀರಿ, ಕಾವ್ಯಾಸಕ್ತ ಕನ್ನಡಿಗರೆಲ್ಲ ಈ ಪುಸ್ತಕವನ್ನು ಮೆಚ್ತೀರಿ ಅಂತ ಹೇಳುತ್ತಾ ನನ್ನ ಈ ಒಂದು ಆಶಯ ಭಾಷಣವನ್ನು ನಾನು ಮುಕ್ತಾಯಗೊಳಿಸ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ. ಚಲೋ.